Praise the Lord. Jesus my life M S ಚಾನೆಲ್ನ ವಿಡಿಯೋಗಳನ್ನು ಕುತೂಹಲದಿಂದ ನೋಡುತ್ತಿರುವ ಮತ್ತು ಜ್ಞಾನದ ಆಶೀರ್ವಾದವನ್ನು ಪಡೆಯುತ್ತಿರುವ ನನ್ನ ಎಲ್ಲ ಆತ್ಮಿಕ ಸ್ನೇಹಿತರಿಗೂ ಹೃತ್ಪೂರ್ವಕವಾದ ವಂದನೆಗಳನ್ನು ಸಲ್ಲಿಸುತ್ತೇನೆ. ಈ ವಿಡಿಯೋದೊಳಗೆ ಯಾಕೋಬನ ಹೆಂಡತಿಯಾದ ಲೇಯಳ ಬಗ್ಗೆ ಪೂರ್ತಿಯಾದ ವಿವರಗಳು ಹಾಗೆ ಲೇಯಳ ಮುಖಾಂತರ ಕಲಿತುಕೊಳ್ಳುವ ಪಾಠಗಳನ್ನು ಈ ವಿಡಿಯೋದೊಳಗೆ ನೋಡೋಣ. ಕಡೆಯವರೆಗೂ ಎಲ್ಲಿಯೂ ಸ್ಕಿಪ್ ಮಾಡದೆ ನೋಡಿರಿ. ಲೇಯ ಎಂದರೆ ಕಾಡು ಹಸು ಅಥವಾ ಆಯಾಸ ಎಂಬ ಅರ್ಥ ಬರುತ್ತದೆ. ಲೇಯ ಸಾಧು ಸ್ವಭಾವದ ಸಹನೆಯುಳ್ಳ ಸ್ತ್ರೀ. ಲೇಯ ಲಾಬಾನನ ಹಿರಿಯ ಮಗಳು. ಲಾಬಾನನಿಗೆ ಇಬ್ಬರು ಮಕ್ಕಳು. ದೊಡ್ಡವಳು ಲೇಯ, ಚಿಕ್ಕವಳು ರಾಹೇಲ್. ಯಾಕೋಬನಿಗೆ ಮೊದಲು ಮದುವೆ ಮಾಡಿಕೊಟ್ಟದ್ದು ಲೇಯಾಳನ್ನು. ಈ ಲೇಯ ಅಷ್ಟಾಗಿ ಅಂದವಾದವಳು ಅಲ್ಲ, ರಾಹೇಳಳ ಹಾಗೆ ಅಂದವಾಗಿ ಇರಲಿಲ್ಲ. ರಾಹೇಳಳ ಹಾಗೆ ಅಂದವಾಗಿ ಇಲ್ಲದೆ ಹೋದರೂ ಆಕೆಯ ಆತ್ಮಿಕ ಸೌಂದರ್ಯವನ್ನು ನೋಡಿ ದೇವರು ಅಚ್ಚರಿಯಾಗಿ ಹೆಚ್ಚಿಸಿದರು. ಗಂಡನ ತಿರಸ್ಕಾರದಿಂದ ನೊಂದು ಹೋಗಿದ್ದಾಗ ಆಕೆಯನ್ನು ದೇವರು ಆದರಿಸಿದರು. ಲೇಯ ತನ್ನ ತಂಗಿಯಾದ ರಾಹೇಳಳ ಕೈಯಿಂದ ದ್ವೇಷಿಸಲ್ಪಟ್ಟಾಗ ದೇವರು ಆಕೆಯನ್ನು ಸಂತೈಸಿ ಯೆಹೂದ ಎಂಬ ಮಗನಿಗೆ ತಾಯಿಯಾಗಿ ಯೂದ ಸಿಂಹವಾದ ಯೇಸು ಕ್ರಿಸ್ತನ ವಂಶಾವಳಿಯಲ್ಲಿ ನಿಂತಳು ಲೇಯ. ಲೇಯ ಕುರಿತು ಸ್ವಲ್ಪ ಪಾಠಗಳನ್ನು, ಅದರಿಂದ ನಾವು ಕಲಿತುಕೊಳ್ಳುವ ವಿಷಯಗಳನ್ನು ನೋಡೋಣ. ಅದರಲ್ಲಿ ಮೊದಲನೆಯದು, ತಾನು ಬಯಸದ ವ್ಯಕ್ತಿಗೆ ಹೆಂಡತಿಯಾದಳು ಲೇಯ. ಮೋಸದ ಮದುವೆಗೆ ಬಲಿಯಾದಳು. ಯಾಕೋಬನು ರಾಹೇಲಳಿಗೋಸ್ಕರ ತನ್ನ ಮಾವನಾದ ಲಾಬಾನನ ಹತ್ತಿರ ಏಳು ವರ್ಷ ಸೇವೆ ಮಾಡಿದನು. ಸೇವೆ ಮಾಡುವ ದಿನಗಳು ಪೂರ್ತಿಯಾದವು. ತರುವಾಯ ಯಾಕೋಬನು ಲಾಬಾನನಿಗೆ ಗೊತ್ತು ಮಾಡಿದ ಕಾಲವು ಮುಗಿದು ಹೋಯಿತು, ಆಕೆಯನ್ನು ನನ್ನ ಹೆಂಡತಿಯಾಗುವಂತೆ ನನ್ನ ಸ್ವಾಧೀನಕ್ಕೆ ಕೊಡು ಎಂದು ಹೇಳಿದನು. ಆಗ ಲಾಬಾನನು ಆ ಸ್ಥಳದವರೆಲ್ಲರನ್ನು ಕರೆಸಿ ಔತಣ ಮಾಡಿಸಿದನು. ಸಾಯಂಕಾಲದಲ್ಲಿ ತನ್ನ ಹಿರಿ ಮಗಳಾದ ಲೇಯಾಳನ್ನೇ ಯಾಕೋಬನಿಗೆ ಒಪ್ಪಿಸಿಕೊಟ್ಟನು. ಯಾಕೋಬನು ಸೇವೆ ಮಾಡಿದ್ದು ರಾಹೇಳಳಿಗೋಸ್ಕರವಾದರೆ ಈ ಲಾಬಾನನು ಲೇಯಾಳನ್ನು ಯಾಕೋಬನ ಬಳಿಗೆ ಕಳುಹಿಸುತ್ತಾನೆ. ಬೆಳಗ್ಗೆ ಆಕೆ ಲೇಯಳೆಂದು ಯಾಕೋಬನಿಗೆ ತಿಳಿದು ಬರಲು ಅವನು ಲಾಬಾನನಿಗೆ, ಇದು ಇದೇನು ನೀನು ನನಗೆ ಮಾಡಿದ್ದು? ರಾಹೇಳಳಿಗೋಸ್ಕರ ನಿನಗೆ ಸೇವೆ ಮಾಡಿದ್ದೇನಲ್ಲ, ಯಾಕೆ ನನಗೆ ಮೋಸ ಮಾಡಿದೆ ಎಂದು ಕೇಳಿದ್ದಕ್ಕೆ ಲಾಬಾನನು, ಹಿರಿಯ ಮಗಳಿಗಿಂತ ಮೊದಲು ಕಿರಿಯ ಮಗಳನ್ನು ಮದುವೆ ಮಾಡಿಸಿ ಕೊಡುವುದು ನಮ್ಮ ದೇಶದ ಪದ್ಧತಿಯಲ್ಲ. ಆಕೆಯ ಮದುವೆಯ ವಾರವನ್ನು ಪೂರೈಸು, ಅನಂತರ ಈ ನನ್ನ ಕಿರಿಮಗಳನ್ನು ನಿನಗೆ ಕೊಡುತ್ತೇನೆ, ಈಕೆಗೋಸ್ಕರ ನೀನು ಇನ್ನೂ ಏಳು ವರ್ಷ ಸೇವೆ ಮಾಡು ಅಂದನು. ಯಾಕೋಬನು ಅದಕ್ಕೆ ಒಪ್ಪಿ ಹಿರಿಯವಳ ಮದುವೆಯ ವಾರವನ್ನು ತೀರಿಸಿದನು. ಆಗ ಲಾಬಾನನು ತನ್ನ ಮಗಳಾದ ರಾಹೇಳಳನ್ನು ಯಾಕೋಬನಿಗೆ ಹೆಂಡತಿಯಾಗಿ ಕೊಟ್ಟನು. ಈ ರೀತಿಯಾಗಿ ಯಾಕೋಬನಿಗೆ ಲೇಯಳು ಹೆಂಡತಿಯಾದಳು. ತಾನು ಬಯಸದ ವ್ಯಕ್ತಿಗೆ ಹೆಂಡತಿಯಾದಳು, ತನಗೆ ಇಷ್ಟವಿಲ್ಲದ ವ್ಯಕ್ತಿಗೆ ಹೆಂಡತಿಯಾದಳು ಲೇಯ. ಯಾಕೋಬನು ಇಷ್ಟಪಡುತ್ತಾನೆ ಎಂದರೆ ಯಾಕೋಬನು ರಾಹೇಳಳಿಗೋಸ್ಕರ ಎದುರು ನೋಡುತ್ತಿದ್ದಾನೆ. ತಂದೆಯು ಮಾಡಿದ ಮೋಸದ ಮದುವೆಯಿಂದ ಗಂಡನ ತಿರಸ್ಕಾರಕ್ಕೆ ಗುರಿಯಾದಳು. ಅಷ್ಟೇ ಅಲ್ಲ, ಲೇಯಳ ಕಣ್ಣುಗಳು ಕಾಂತಿಹೀನವಾಗಿದ್ದವು ಎಂದು ಇದೆ. ರಾಹೇಲಳು ರೂಪವಂತೆ, ಸೌಂದರ್ಯವಂತೆ, ಸುಂದರಿ. ಆದರೆ ಲೇಯಳ ಕಣ್ಣುಗಳು ಕಾಂತಿಹೀನವಾಗಿದ್ದವು. ಯಾಕೋಬನು ಬಾಹ್ಯ ಸೌಂದರ್ಯಕ್ಕೆ ಮಾತ್ರ ಪ್ರಾಧಾನ್ಯತೆ ನೀಡಿದನು. ಲೇಯಳು ತನ್ನ ಹೆಂಡತಿಯಾಗಿದ್ದು ದೇವರ ಚಿತ್ತವೆಂದು ಗ್ರಹಿಸುತ್ತಿಲ್ಲ. ಅದಕ್ಕೆ ಪೌಲನು ಹೀಗೆ ಎಚ್ಚರಿಸುತ್ತಾನೆ, ಬುದ್ಧಿಹೀನರಾಗಿ ನಡೆಯದೆ ಕರ್ತನ ಚಿತ್ತವೇನೆಂಬುದನ್ನು ವಿಚಾರಿಸಿ ತಿಳಿದವರಾಗಿರಿ. ದಿನಗಳು ವಾರಗಳು ಕಳೆದು ಹೋಗುತ್ತಿವೆ ಎಂದು ಮತ್ತೆ ಏಳು ವರ್ಷ ಸೇವೆ ಮಾಡುತ್ತೇನೆ ರಾಹೇಳಳಿಗೋಸ್ಕರ ಎಂದು ಹೇಳಿ ವಾಗ್ದಾನ ಮಾಡುತ್ತಾನೆ. ರಾಹೇಳಳನ್ನು ಹೆಂಡತಿಯಾಗಿ ಪಡೆದನು. ನೀವು ಯಾಕೋಬನ ರೀತಿಯಲ್ಲೇ ಬಾಹ್ಯ ಸೌಂದರ್ಯವನ್ನು ನೋಡುತ್ತಿದ್ದೀರೇನೋ ಆಲೋಚಿಸಿರಿ. ಯಾಕೋಬನು ರಾಹೇಳಳನ್ನು ತುಂಬನೇ ಪ್ರೀತಿಸಿದನು, ಹೆಚ್ಚಾಗಿ ಇಷ್ಟಪಡುತ್ತಿದ್ದನು. ಏಳು ವರ್ಷ ಸೇವೆ ಮಾಡಿದನು. ಅದು ಅವನಿಗೆ ಸ್ವಲ್ಪ ದಿವಸದಂತೆ ಕಾಣಿಸಿತು. ಆದರೆ ಆ ಏಳು ವರ್ಷ ಸೇವೆ ಕೂಡ ಅವನಿಗೆ ಸ್ವಲ್ಪ ದಿನಗಳಾಗಿ ಕಾಣಿಸಿದವು ಎಂದು ಬೈಬಲ್ ಹೇಳುತ್ತದೆ. ನಿಮ್ಮ ತಪ್ಪು ಇಲ್ಲದೆ ಇದ್ದರೂ ಬೇರೆಯವರು ಮಾಡಿದ ತಪ್ಪುಗಳಿಗೆ ನಿಮ್ಮ ಜೀವಿತವು ಬಲಿಯಾಗುವ ಪರಿಸ್ಥಿತಿಯಲ್ಲಿ ಇರುತ್ತವೆ. ನಿಮ್ಮ ಜೀವನವು ಬಾಧೆ ಪಡುವ ಸ್ಥಿತಿಗೆ ಬರುತ್ತದೆ. ಆದುದರಿಂದ ದೇವರನ್ನು ಆಶ್ರಯಿಸಿಕೊಳ್ಳಿರಿ. ಲೇಯಳನ್ನು ಸಂತೈಸಿದ ದೇವರು ನಿಮ್ಮನ್ನು ಕೂಡ ಸಂತೈಸುತ್ತಾರೆ. ನಂಬಿಕೆಯನ್ನು ಇಟ್ಟುಕೊಳ್ಳಿರಿ. ಇನ್ನು ಎರಡನೆಯ ಅಂಶವೇನು ಎಂದರೆ, ಲೇಯಳಿಗೆ ದೇವರ ಅನುಗ್ರಹ ಸಿಕ್ಕಿತು. ಲೇಯಳು ತನ್ನ ಗಂಡನ ಪ್ರೀತಿಯು ಸಿಕ್ಕಬೇಕೆಂದು ಎಷ್ಟೋ ಎದುರು ನೋಡಿದಳು. ಗಂಡನ ಪ್ರೀತಿಗೋಸ್ಕರ ಎಷ್ಟೋ ತತ್ತರಿಸಿದಳು. ಆದರೆ ಯಾಕೋಬನು ರಾಹೇಳಳನ್ನೇ ಹೆಚ್ಚಾಗಿ ಪ್ರೀತಿಸಿದನು. ಲೇಯಳು ಯಾಕೋಬನಿಗೆ ಅಲಕ್ಷ್ಯವಾದಳೆಂದು ಯೆಹೋವನು ನೋಡಿ ಆಕೆಗೆ ಸಂತಾನವನ್ನು ಕೊಟ್ಟು ಆದರಿಸಿದರು. ಅಲಕ್ಷ್ಯಕ್ಕೆ ಗುರಿಯಾದರೆ, ಪ್ರೀತಿಸುವವರಿಂದ ದೂರವಾದರೆ ಅಂತಹ ಪರಿಸ್ಥಿತಿಯಲ್ಲಿ ನಿನ್ನನ್ನು ಆದರಿಸುವುದಕ್ಕೆ ಕರ್ತನು ಸಿದ್ಧವಾಗಿ ಇದ್ದಾರೆ. ಹಾಗೆಯೇ ದೇವರ ಕೈಯಲ್ಲಿ ಅನುಗ್ರಹವನ್ನು ಹೊಂದಿಕೊಂಡಳು ಲೇಯ, ಸಂತಾನವನ್ನು ಪಡೆದಳು ಲೇಯ. ಇನ್ನು ಮೂರನೆಯ ಅಂಶವೇನು ಎಂದರೆ, ಕಷ್ಟ ಕಾಲದಲ್ಲಿ ದೇವರನ್ನು ಸ್ತುತಿಸಿದಳು ಲೇಯ. ಯಾಕೋಬನಿಂದ ಅಲಕ್ಷ್ಯಕ್ಕೆ ಒಳಗಾಗಿದ್ದ ಲೇಯಳನ್ನು ದೇವರು ನೋಡಿದರು, ಆದರಿಸಿದರು. ಲೇಯಳಿಗೆ ಮೊದಲನೆಯ ಮಗನನ್ನು ಕೊಟ್ಟರು. ರೂಬೇನನನ್ನು ಪಡೆದಾಗ ಯೆಹೋವನು ನನ್ನ ವ್ಯಥೆಯನ್ನು ನೋಡಿದ್ದಾರೆ ಎಂದು ಗ್ರಹಿಸಿದಳು. ಅನಂತರ ಸಿಮೆಯೋನನನ್ನು ಪಡೆದಾಗ ನಾನು ಗಂಡನ ಅಲಕ್ಷ್ಯಕ್ಕೆ ಗುರಿಯಾದೆನೆಂದು ಯೆಹೋವನು ತಿಳಿದಿದ್ದಾರೆ ಎಂದು ಗ್ರಹಿಸಿದಳು. ಅನಂತರ ಲೇವಿ ಲೇವಿಯನ್ನು ಪಡೆದಾಗ ತನ್ನ ಗಂಡನ ಈಗಲಾದರೂ ನನ್ನನ್ನು ಪ್ರೀತಿಸುತ್ತಾನೆ ಎಂದು ಆಸೆಪಟ್ಟಳು. ಅನಂತರ ನಾಲ್ಕನೆಯ ಮಗ ಯೆಹೂದನನ್ನು ಪಡೆದಾಗ ತನ್ನ ದೃಷ್ಟಿಯು ದೇವರ ಕಡೆಗೆ ತಿರುಗಿಸಿಕೊಳ್ಳಬೇಕೆಂದು ಗ್ರಹಿಸಿ ತನ್ನ ದೇವರಿಗೆ ಉಪಕಾರ ಸ್ತುತಿ ಮಾಡಬೇಕೆಂದು ನಿರ್ಧರಿಸಿಕೊಂಡಳು. ಅಲಕ್ಷ್ಯವಾಗಿ ಇದ್ದ ಲೇಯ ತನ್ನ ದೃಷ್ಟಿಯನ್ನು ದೇವರ ಕಡೆಗೆ ತಿರುಗಿಸಿಕೊಂಡಳು. ನೀವು ಸಂಕಟದಲ್ಲಿ, ಶ್ರಮೆಯಲ್ಲಿ, ಬಾಧೆಗಳಲ್ಲಿ ಯಾರ ಕಡೆ ನೋಡುತ್ತಿದ್ದೀರಾ? ಇತರರ ಕೈಯಲ್ಲಿ ದ್ವೇಷಿಸಲ್ಪಟ್ಟಾಗ ಯಾರನ್ನು ಆಶ್ರಯಿಸಿಕೊಳ್ಳುತ್ತಿದ್ದೀರಾ? ಲೋಕದಿಂದ ನಿಮ್ಮ ದೃಷ್ಟಿ ಬೇರೆ ಮಾಡಿ ಸೃಷ್ಟಿಕರ್ತನ ಕಡೆಗೆ ನೋಡುತ್ತಿದ್ದೀರಾ? ನಿಮ್ಮ ದೇವರು ನಿಮ್ಮನ್ನು ಮರೆತು ಹೋಗಲಿಲ್ಲ.
ಇನ್ನು ನಿಮ್ಮನ್ನು ಪ್ರೀತಿಸುತ್ತಿದ್ದಾರೆ ಎಂದು ಗ್ರಹಿಸಬೇಕು. ಇನ್ನು ಎಷ್ಟರವರೆಗೂ ಲೋಕದ ಕಡೆಗೆ ನೋಡುತ್ತೀರಾ? ಲೋಕವನ್ನೇ ಪ್ರೀತಿಸುತ್ತೀರಾ? ಆದರಣೆಗೋಸ್ಕರ ಎದುರು ನೋಡುತ್ತೀರಾ? ನಿಮ್ಮನ್ನು ಆದರಿಸಬೇಕೆಂದು ಗಾಯವುಳ್ಳ ಹಸ್ತದಿಂದ ನಿಮ್ಮ ಕಡೆ ನೋಡುತ್ತಿದ್ದಾರೆ ಎಂದರೆ ನೀವು ದೇವರ ಕಡೆಗೆ ನೋಡಬೇಕು. ತನ್ನ ಸ್ವಂತ ಗಂಡನಿಂದ, ಸ್ವಂತ ತಂಗಿಯಿಂದ ಅಲಕ್ಷ್ಯಕ್ಕೆ ಗುರಿಯಾದ ಲೇಯ ನಿರಾಧಾರಣೆಯ ಸ್ಥಿತಿಯಲ್ಲಿ ಮನಃಶಾಂತಿಯನ್ನು ನೀಡುವ ದೇವರನ್ನು ಸ್ತುತಿಸಲು ನಿರ್ಧಾರ ಮಾಡಿಕೊಂಡಳು. ನಿಮ್ಮ ಸ್ತುತಿಯನ್ನು ದೇವರು ಕೋರಿಕೊಳ್ಳುತ್ತಿದ್ದಾರೆ. ನಿಜವಾಗಲೂ ಲೇಯಳು ತನ್ನ ಗಂಡನಿಂದ ಅಲಕ್ಷ್ಯಕ್ಕೆ ಗುರಿಯಾಗದೆ ಹೋಗದಿದ್ದರೆ ದೇವರಿಗೆ ಇಷ್ಟೊಂದು ಹತ್ತಿರವಾಗುತ್ತಿರಲಿಲ್ಲವೇನೋ? ಅಧಿಕವಾಗಿ ಪ್ರೀತಿಸಿದನು ರಾಹೇಳಳನ್ನು. ಗಂಡನು ಪ್ರೀತಿಸಿದ ರಾಹೇಳಳು ದೇವರಿಂದ ಸಹಾಯವನ್ನು ಹೊಂದಿಕೊಂಡರೂ ಕೂಡ ತನ್ನ ತಂದೆಯ ಮನೆಯಲ್ಲಿದ್ದ ಗೃಹ ದೇವತೆಗಳನ್ನು ಕದ್ದುಕೊಂಡಳು. ಬೆತೇಲಿಗೆ ಹೊರಟಳು. ಯಾ ಯಾಕೋಬನ ಅಲಕ್ಷ್ಯ, ರಾಹೇಳಳ ಅಸೂಯೆ ಲೇಯಳಿಗೆ ಬಲವಾದವು. ಇವೆಲ್ಲವೂ ಲೇಯಳನ್ನು ದೇವರ ಹತ್ತಿರಕ್ಕೆ ಬರುವಂತೆ ಮಾಡಿದವು. ನಮ್ಮ ಜೀವನದಲ್ಲಿ ದೇವರು ಕೊಡುವ ಕಷ್ಟಗಳು ದೇವರ ಸಮೀಪಕ್ಕೆ ಬರುವಂತೆ ಮಾಡಲು ಎಂದು ನಾವು ಗ್ರಹಿಸಬೇಕು. ದೇವರು ನಮಗೆ ಅಭಯವನ್ನು ಕೊಡುತ್ತಿದ್ದಾರೆ. ಎಂತಹ ಪರಿಸ್ಥಿತಿಯಲ್ಲಿಯೇ ಇದ್ದರೂ ಕೂಡ ದೇವರೇ ನಿಮ್ಮನ್ನು ಸ್ಥಿರವಾಗಿ ನಿಲ್ಲಿಸಲು ಸಾಧ್ಯ. ಇನ್ನು ನಾಲ್ಕನೆಯ ಅಂಶವೇನು ಎಂದರೆ, ಭಾಗ್ಯವಂತೆಯಾದಳು ಲೇಯ. ಭಾಗ್ಯವಂತೆ ಎಂದು ಕರೆಯಲ್ಪಟ್ಟಳು ಲೇಯ. ಲೇಯ ಯಾಕೋಬನ ಪ್ರೀತಿಗಾಗಿ ಪರಿತಪ್ಪಿಸಿದಳು, ಆದರೆ ಹೊಂದಿಕೊಳ್ಳದೆ ಹೋದಳು. ತನ್ನ ದೃಷ್ಟಿಯನ್ನು ಮನುಷ್ಯರ ಕಡೆಯಿಂದ ದೇವರ ಕಡೆಗೆ ತಿರುಗಿಸಿಕೊಂಡಳು. ಲೇಯ ದೇವರನ್ನು ಸ್ತುತಿಸಬೇಕೆಂದು ತೀರ್ಮಾನ ಮಾಡಿಕೊಂಡಳು. ತನಗೆ ಸಂತಾನವು ಪಡೆಯುವ ಅವಕಾಶವೂ ಇಲ್ಲವೆಂದು ಗ್ರಹಿಸಿದಳು ಲೇಯ. ತನ್ನ ದಾಸಿಯಾದ ಜಿಲ್ಪಾಳನ್ನು ಯಾಕೋಬನಿಗೆ ಹೆಂಡತಿಯಾಗಿ ಕೊಟ್ಟಳು. ಆಕೆಯ ಮುಖಾಂತರ ಗಾದ್ ಎಂಬ ಮಗನನ್ನು ಪಡೆದಳು. ಇದು ಕೂಡ ಅದೃಷ್ಟವೇ ಎಂದುಕೊಂಡಳು. ನಿಜವೇ, ಲೇಯ ದೇವರ ಮುಂದೆ ತುಂಬ ಭಾಗ್ಯವಂತಳು. ಲೇಯ ಫಲ ಕೊಡುವ ದ್ರಾಕ್ಷಿ ಬಳ್ಳಿ, ಯಾಕೆಂದರೆ ದೇವರ ಮುಂದೆ ಭಯಭಕ್ತಿಯಿಂದ ಇರಬೇಕು. ಹೀಗೆ ಇದ್ದರೆ ಆಶೀರ್ವದಿಸಲ್ಪಡುತ್ತಾರೆ ಎಂದು ಬೈಬಲ್ ಹೇಳುತ್ತದೆ. ಲೇಯ ತನ್ನ ಮಗನ ಮುಖಾಂತರ ಯಾ ಯಾಕೋಬನನ್ನು ಸಂಪಾದಿಸಿಕೊಂಡಳು. ದೇವರು ಆಕೆಯ ಮನವಿಯನ್ನು ಕೇಳಿ ಇನ್ನೂ ಇಬ್ಬರು ಗಂಡು ಮಕ್ಕಳನ್ನು ಕೊಟ್ಟರು, ಹಾಗೆ ಹೆಣ್ಣು ಮಗಳನ್ನು ಕೊಟ್ಟರು, ಇಸಾಕರ್, ಜೆಬುಲೂನ್ ಮತ್ತು ದೀನಾ. ದೇವರು ಲೇಯಳನ್ನು ಆಶೀರ್ವದಿಸಿದಾಗ ಆರು ಮಂದಿ ಗಂಡು ಮಕ್ಕಳು, ಒಂದು ಹೆಣ್ಣು ಮಗಳನ್ನು ಪಡೆದಳು. ದೇವರಿಗೆ ಹತ್ತಿರವಾಗಿ ಆತನ ಕೈಯಿಂದ ಆಶೀರ್ವದಿಸಲ್ಪಟ್ಟಳು ಲೇಯ. ದೇವರು ಅಬ್ರಹಾಮನ ಹತ್ತಿರ ಮಾಡಿದ ವಾಗ್ದಾನವು ನೆರವೇರಿಸುವುದಕ್ಕೆ ಅಬ್ರಹಾಮನನ್ನು ಹೊರಗೆ ಕರತಂದು ಆಕಾಶದ ಕಡೆಗೆ ನೋಡು, ನಕ್ಷತ್ರಗಳನ್ನು ಲೆಕ್ಕಿಸುವುದು ನಿನ್ನಿಂದಾದರೆ ಲೆಕ್ಕಿಸು, ನಿನ್ನ ಸಂತಾನವು ಅಷ್ಟಾಗುವುದು ಅಂದರು. ಅಷ್ಟೊಂದು ಧನ್ಯಳು, ಭಾಗ್ಯವಂತಳಾಗಿ ಇದ್ದಳು ಲೇಯ. ಇನ್ನು ಐದನೆಯ ಅಂಶವೇನು ಎಂದರೆ, ಲೇಯ ತನ್ನ ಗಂಡನೊಂದಿಗೆ ಸಹಕರಿಸಿದಳು. ಗಂಡನಿಗೆ ಸಹಕರಿಸುತ್ತಾನೇ ಇದ್ದಾಳೆ. ಯಾ ಯಾಕೋಬನ ಬಳಿಯಲ್ಲಿ ದೇವರು ಮಾತನಾಡಿದ ಪ್ರಕಾರ ಲಾಬಾನನು ಮತ್ತು ಕಾರಾನನ್ನು ಬಿಟ್ಟು ಬೆತೇಲಿಗೆ ಹೋಗಲು ತೀರ್ಮಾನ ಮಾಡಿಕೊಳ್ಳುತ್ತಾನೆ. ರಾಹೇಳಳು ಮತ್ತು ಲೇಯಳು ಯಾಕೋಬನ ಮಾತಿಗೆ ಸಮ್ಮತಿಸುತ್ತಾರೆ. ದೇವರು ನಿನ್ನ ಹತ್ತಿರ ಹೇಳಿದಂತೆ ಮಾಡು ಎಂದು ಹೇಳುತ್ತಾಳೆ. ಎಂತಹ ನಂಬಿಕೆ ನೋಡಿರಿ. ಗಂಡನೊಂದಿಗೆ ಸಹಕರಿಸುವ ಮನಸ್ಸು ಕೂಡ ಇದೆ ಲೇಯಳಿಗೆ. ನೀವು ಕೂಡ ಏಕ ಮನಸ್ಸಿನಿಂದ ದೇವರು ಕೋರಿಕೊಳ್ಳುವ ರೀತಿ ಇರಬೇಕು. ಲೇಯ ಯಾಕೋಬನಿಗೆ ಸಾಟಿಯಾದ ಹೆಂಡತಿಯಾಗಿ ಇದ್ದಳು. ನೀವು ಅದೇ ರೀತಿಯಾಗಿ ಸ್ತ್ರೀಯರೇ ನಿಮ್ಮ ಗಂಡಂದಿರಿಗೆ ಅಧೀನರಾಗಿರಬೇಕೆಂದು ಬೈಬಲ್ ಹೇಳುತ್ತದೆ. ಇನ್ನು ಆರನೆಯ ಅಂಶವೇನು ಎಂದರೆ, ಲೇಯ ದೇವರು ಮುನ್ನಡೆಸುವುದನ್ನೇ ಕೋರಿಕೊಂಡಳು. ಲೇಯಳನ್ನು ಯಾಕೋಬನು ನಿರಾಕರಿಸಿದನು. ರಾಹೇಳಳು ಅಸೂಯೆ ಪಟ್ಟಳು. ಅಂತಹ ಸ್ಥಿತಿಯಲ್ಲಿಯೂ ಲೇಯ ತಂದೆಯ ಮನೆಯನ್ನು ಬಿಟ್ಟು ಯಾಕೋಬನ ಮಾತಿಗೆ ಒಳಗಾಗಿ ಇಷ್ಟಪೂರ್ವಕವಾಗಿ ತಂದೆಯ ಮನೆಯನ್ನು ಬಿಟ್ಟು ಗಂಡನೊಂದಿಗೆ ದೂರದ ಪ್ರಾಂತ್ಯಕ್ಕೆ ಹೋಗಲು ಸಿದ್ಧವಾದಳು. ಇದೆಲ್ಲದಕ್ಕೂ ಕಾರಣ ಒಂದೇ, ಅದೇ ಲೇಯ ದೇವರ ಮೇಲೆ ಆಧಾರವಾಗಿದ್ದಿದ್ದು. ದೇವರು ನಿಮ್ಮ ಬಳಿಯಲ್ಲಿ ಹೇಳಿದಂತೆಯೇ ಮಾಡಿರಿ ಎಂದು ಹೇಳಿದಳು. ತಂದೆಯ ಮನೆಯನ್ನು ಬಿಟ್ಟು ಬರುವಾಗ ತನ್ನ ತಂದೆಯ ಗೃಹ ದೇವತೆಗಳನ್ನು ಕದ್ದುಕೊಂಡಳು. ಆ ದೇವತೆಗಳು ತನಗೆ ಸಹಾಯ ಮಾಡುತ್ತಾವೆ ಏನೋ ಎಂದು ರಾಹೇಳಳು ಅಂದುಕೊಂಡಳು. ಆದರೆ ಲೇಯಳು ಮಾತ್ರ ದೇವತೆಗಳನ್ನು, ವಿಗ್ರಹಗಳನ್ನು ಆಶ್ರಯಿಸಿಕೊಳ್ಳಲಿಲ್ಲ. ಜೀವವುಳ್ಳ ದೇವರನ್ನು ನಿಜವಾಗಲೂ ಆಶ್ರಯಿಸಿಕೊಂಡಳು. ಅದಕ್ಕೆ ಗೃಹ ದೇವತೆಗಳನ್ನು ತೆಗೆದುಕೊಳ್ಳಲಿಲ್ಲ. ಯಾಕೋಬನ ಅಣ್ಣನಾದ ಏಸಾವನು ಎದುರುಗೊಳ್ಳಲು ಬರುತ್ತಿದ್ದಾನೆ ಎಂದು ಕೇಳಿ ಯಾಕೋಬನು ತನ್ನ ಸಂಪತ್ತನ್ನು ಮನುಷ್ಯರನ್ನು ಬೇರೆ ಬೇರೆಯಾಗಿ ಮಾಡಿದನು. ದಾಸಿಯರನ್ನು ಅವರ ಮಕ್ಕಳನ್ನು ಮುಂದುಗಡೆಯಲ್ಲಿ ನಿಲ್ಲಿಸಿದನು. ಅವರ ಹಿಂದೆ ಲೇಯಳನ್ನು ಆಕೆಯ ಮಕ್ಕಳನ್ನು ಇಟ್ಟನು. ಕಟ್ಟ ಕಡೆಯಲ್ಲಿ ತನಗೆ ಇಷ್ಟವಾದ ಹೆಂಡತಿಯಾದ ರಾಹೇಳಳನ್ನು ಯೋಸೇಫನನ್ನು ಇಟ್ಟನು. ಒಂದು ವೇಳೆ ಏಸಾವನು ಹಾನಿ ಮಾಡಿದರೆ ದಾಸಿಯರು ಅವರ ಮಕ್ಕಳಿಗೆ, ಲೇಯಳು ಅವರ ಮಕ್ಕಳಿಗೆ ತೊಂದರೆ. ಅನಂತರವೇ ರಾಹೇಳನ್ನು ಎದುರುಗೊಳ್ಳುತ್ತಾರೆ. ಇಂತಹ ವ್ಯತ್ಯಾಸವನ್ನು ನೋಡಿದರೂ ಕೂಡ ಲೇಯಳು ಸಹನೆಯಿಂದ ಇದ್ದಳು. ಲೇಯಳು ದೇವರ ಮೇಲೆ ಆಧಾರವಾಗಿದ್ದರಿಂದಲೇ ಇಂತಹ ಸುಗುಣವನ್ನು ತೋರಿಸಿದಳು. ಮತ್ತೆ ನೀವು ಹೇಗೆ ಇರುತ್ತಿದ್ದೀರಾ? ಆಲೋಚಿಸಿರಿ. ದೇವರ ಮೇಲೆ ಆಧಾರವಾಗಿ ಇದ್ದೀರಾ? ಪೂರ್ತಿಯಾಗಿ ಆಧಾರವಾಗಿ ಇದ್ದು ಪ್ರತಿಯೊಂದು ಕಷ್ಟವನ್ನು ಸಹಿಸಿಕೊಂಡು ಇರುತ್ತಿದ್ದೀರಾ? ಆತನ ಮೇಲೆ ನಂಬಿಕೆ ಇಟ್ಟವರನ್ನು ಎಂದಿಗೂ ಕೂಡ ಕೈಬಿಡುವುದಿಲ್ಲ. ಸಹಿಸಿಕೊಳ್ಳುವ ಪ್ರತಿಯೊಬ್ಬರಿಗೂ ದೇವರು ಪ್ರತಿಫಲವನ್ನು ಕೊಡುತ್ತಾರೆ. ನಮ್ಮ ಶ್ರಮೆಗಳಲ್ಲಿ, ಕಷ್ಟಗಳಲ್ಲಿ ಲೇಯಳ ರೀತಿಯೇ ದೇವರ ಮೇಲೆ ನಿರೀಕ್ಷೆಯನ್ನು ಇಡಬೇಕು ಎಂದು ಅದು ನಮಗೆ ತಿಳಿಸುತ್ತದೆ. ಇನ್ನು ಏಳನೆಯ ಅಂಶವೇನು ಎಂದರೆ, ಮಗಳ ವರ್ತನೆಯಿಂದ ಬಾಧೆಪಟ್ಟಳು ಲೇಯ. ಶೇಕೆಮ್ ಪಟ್ಟಣದ ಊರಿನ ಮುಂದೆ ಯಾಕೋಬನು ಗುಡಾರವನ್ನು ಹಾಕಿದನು. ದೀನಳು ಆ ದೇಶದ ಸ್ತ್ರೀಯರನ್ನು ನೋಡುವುದಕ್ಕೆ ಹೊರಗೆ ಬಂದಳು. ಆ ದೇಶದ ಹಿವಿಯನಾದ ಹಮೋರನ ಮಗ ಶೇಕೆಮನು ಆಕೆಯನ್ನು ನೋಡಿ ತೆಗೆದುಕೊಂಡು ಹೋಗಿ ತನ್ನ ಮನೆಯಲ್ಲಿಯೇ ಇಟ್ಟುಕೊಳ್ಳುತ್ತಾನೆ. ಇದು ಇಸ್ರಾಯೇಲರ ಪ್ರಜೆಗಳಿಗೆ ಅವಮಾನಕರವಾದ ಕಾರ್ಯ, ಮಾಡಬಾರದ ಕೆಲಸ. ಆದುದರಿಂದ ಮೋಸದಿಂದ ಮೋಸದಿಂದ ಲೇಯ ಕುಮಾರನಾದ ಲೇವಿ, ಸಿಮೆಯೋನ್ ಆ ಊರಿನವರೆಲ್ಲರನ್ನು ಸಾಯಿಸಿ ದೀನಳನ್ನು ಮನೆಗೆ ಕರೆದುಕೊಂಡು ಬಂದರು. ಅನಂತರ ಶೇಕೆಮ್ ಪಟ್ಟಣವನ್ನು ಬಿಟ್ಟು ಬೆತೇಲಿಗೆ ಹೋಗುತ್ತಾರೆ. ದೀನಳಿಗೆ ಮದುವೆಯಾಯಿತು ಎಂದು ಎಲ್ಲಿ ಕಾಣುವುದಿಲ್ಲ. ಯೋಸೇಫನು ಯಾಕೋಬನ ಕುಟುಂಬವನ್ನು ಐಗುಪ್ತ ದೇಶಕ್ಕೆ ಕರೆಸಿಕೊಂಡಾಗ ದೀನ ತಂದೆಯ ಮನೆಯಲ್ಲಿಯೇ ಇದ್ದಳು ಎಂದು ನಮಗೆ ತಿಳಿಯುತ್ತದೆ. ದೀನ ಲೇಯಳಿಗೆ ಒಬ್ಬಳೇ ಮಗಳು. ಆಕೆಯು ತನ್ನ ಮಗಳನ್ನು ದ್ವೇಷಿಸಲಿಲ್ಲ. ದೀನಳಿಂದ ಲೇಯಳಿಗೆ ಕಡೆಯ ದಿನಗಳಲ್ಲಿ ಎಷ್ಟೋ ಮಾನಸಿಕ ವೇದನೆ ಅನುಭವಿಸಿದಳು ಎಂದು ಆಲೋಚಿಸಿರಿ. ಅದಕ್ಕೆ ತಂದೆ ತಾಯಿಗಳು ಯಾವಾಗಲೂ ಗಮನಿಸಬೇಕಾದದ್ದು ಏನು ಎಂದರೆ, ತಂದೆಗಳೇ, ನಿಮ್ಮ ಮಕ್ಕಳಿಗೆ ಕೋಪವನ್ನೆಬ್ಬಿಸದೆ ಕರ್ತನ ಮೆಚ್ಚುಗೆಯಾಗಿರುವ ಬಾಲ ಶಿಕ್ಷೆಯನ್ನು ಬಾಲೋಪದೇಶವನ್ನು ಮಾಡುತ್ತಾ ಅವರನ್ನು ಸಾಕಿಸಲಹಿರಿ ಎಂದು ಬೈಬಲ್ ಖಚಿತವಾಗಿ ಎಚ್ಚರಿಸುತ್ತದೆ. ನಿಮ್ಮ ಮಕ್ಕಳನ್ನು ಹೇಗೆ ಬೆಳೆಸುತ್ತಿದ್ದೀರಾ? ಅವರ ಪ್ರವರ್ತನೆ ಬದಲಾಗುತ್ತದೆ. ಅವರ ಪ್ರವರ್ತನೆಯಿಂದ ಕುಟುಂಬದಲ್ಲಿ ಆನಂದವೂ ಇರುವುದಿಲ್ಲ. ಯೇಸು ಕ್ರಿಸ್ತನ ಜ್ಞಾನವನ್ನು ಆನಂದವನ್ನು ಆಶ್ರಯಿಸಿಕೊಳ್ಳಬೇಕು. ಒಂದೊಂದು ಸಾರಿ ಮಕ್ಕಳಿಂದ ಅಲ್ಲ ಎದುರಾಗುವುದು ಸಮಸ್ಯೆಗಳು. ನಮಗೆ ಎದುರಾಗುವ ವ್ಯಕ್ತಿಗಳ ಮುಖಾಂತರ ತೊಂದರೆಗಳು ಬರಬಹುದು. ಆಲೋಚಿಸಿರಿ. ಇನ್ನು ಎಂಟನೆಯ ಅಂಶವೇನು ಎಂದರೆ, ಲೇಯ ಘನತೆಯನ್ನು ಹೊಂದಿಕೊಂಡಳು. ಯಾಕೋಬನು ಇಸ್ರಾಯೇಲರ ಹನ್ನೆರಡು ಗೋತ್ರಗಳನ್ನು ಕೂಡ ಆಶೀರ್ವದಿಸಿದನು. ಯಾಕೋಬನು ತನ್ನ ಮಕ್ಕಳಿಗೆ ಆಜ್ಞಾಪಿಸಿ ಹೇಳಿದ್ದೇನೆಂದರೆ, ನಾನು ನನ್ನ ಪಿತೃಗಳ ಬಳಿಗೆ ಸೇರಬೇಕಾದ ಕಾಲ ಸಮೀಪಿಸಿತು. ಹಿತ್ತಿಯನಾದ ಎಫ್ರಾನನ ಭೂಮಿಯಲ್ಲಿರುವ ಗವಿಯೊಳಗೆ ನನಗೆ ಪಿತೃಗಳ ಬಳಿಯಲ್ಲಿ ಸಮಾಧಿ ಮಾಡಬೇಕು. ಆ ಗವಿಯು ಕಾನಾನ್ ದೇಶದ ಮಮ್ರೆಗೆ ಎದುರಾಗಿರುವ ಮಕ್ಪೇಲನ ಎಂಬ ಬಯಲಿನಲ್ಲಿ ಅದೇ. ಅದನ್ನು ಅಬ್ರಹಾಮನು ಅದರ ಸುತ್ತಲಿರುವ ಭೂಮಿ ಸಹಿತವಾಗಿ ಹಿತ್ತಿಯನಾದ ಎಫ್ರಾನನಿಂದ ಸ್ವಕೀಯ ಸ್ಮಶಾನ ಭೂಮಿಯಾಗುವುದಕ್ಕೆ ಕೊಂಡುಕೊಂಡನು. ಅಲ್ಲಿ ಅಬ್ರಹಾಮನಿಗೂ ಅವನ ಪತಿಯಾದ ಸಾರಳಿಗೂ ಸಮಾಧಿಯಾಯಿತು. ಅಲ್ಲಿ ಈಸಾಕನಿಗೂ ಅವನ ಹೆಂಡತಿಯಾದ ರೆಬೆಕ್ಕಳಿಗೂ ಸಮಾಧಿಯಾಯಿತು. ಅಲ್ಲಿ ನಾನು ಲೇಯಳನ್ನು ಹೂಣಿಟ್ಟೆನು ಎಂದು ಹೇಳಿದನು. ಅಂದರೆ ಲೇಯಳು ಮರಣಿಸಿದಳು. ಪಿತೃಗಳ ಸಮಾಧಿ ಬಳಿಯಲ್ಲಿಯೇ ಹೂಣಿಟ್ಟರು. ಐಗುಪ್ತ ದೇಶ ಸೇರಿದರೂ ಕೂಡ ಯಾಕೋಬನು ತಾನು ಸತ್ತು ಹೋದ ಅನಂತರ ಲೇಯಳ ಬಳಿಯಲ್ಲಿಯೇ ಸಮಾಧಿ ಮಾಡಬೇಕೆಂದು ಕೋರಿಕೊಳ್ಳುತ್ತಿದ್ದಾನೆ. ಇದು ಎಂತಹ ಶ್ರೇಷ್ಠ! ರಾಹೇಲಳು ಬೆತ್ಲೆಹೇಮ್ ಎಂಬ ಎಫ್ರತ್ತಿಗೆ ಹೋಗುವ ದಾರಿಯಲ್ಲಿ ಆಕೆಗೆ ಸಮಾಧಿ ಮಾಡಿದರು. ಆದರೆ ಲೇಯ ಮಾತ್ರ ಪಿತೃಗಳ ಸಮಾಧಿಯ ಬಳಿಯಲ್ಲಿಯೇ ಸಮಾಧಿ ಮಾಡಿದರು. ಈ ಲೇಯಳು ಇಸ್ರಾಯೇಲರ ವಂಶವನ್ನು ಅಭಿವೃದ್ಧಿ ಮಾಡಿದ ಸ್ತ್ರೀ. ದೇವರ ವಾಗ್ದಾನವನ್ನು ಅಬ್ರಹಾಮನಿಗೆ ಕೊಟ್ಟ ವಾಗ್ದಾನದ ಪ್ರಕಾರ ಈಕೆಯನ್ನು ವಂಶಾಭಿವೃದ್ಧಿಗೆ ದೇವರು ಬಳಸಿಕೊಂಡರು. ದೇವರು ಕರೆದಾಗ ಬೆತೇಲಿಗೆ ಸೇರಿ ವಾಗ್ದಾನ ದೇಶದಲ್ಲಿ ಮರಣಿಸಿ ಪಿತೃಗಳ ಸಮಾಧಿಯ ಬಳಿಯಲ್ಲಿ ಸೇರಲ್ಪಟ್ಟಳು. ಲೇಯ ಧನ್ಯಜೀವಿ. ಬಾಹ್ಯ ಸೌಂದರ್ಯಕ್ಕಿಂತ ಅಂತರಂಗದ ಸೌಂದರ್ಯವು ಹೊಂದಿ ಬೆತ್ಲೆಹೇಮ್ ಪ್ರಜೆಗಳ ಕೈಯಿಂದ ಕೀರ್ತಿಸಿಕೊಂಡಳು ಈ ಲೇಯ. ಆತನ ಮೇಲೆ ವಿಶ್ವಾಸವಿಟ್ಟವರು ಎಂದಿಗೂ ಆಶಾಭಂಗವಾಗಿ ಹೋಗುವುದಿಲ್ಲ ಎಂಬ ವಾಗ್ದಾನವನ್ನು ರುಚಿಸಲ್ಪಟ್ಟಳು ಲೇಯ. ಲೇಯಳ ಹಾಗೆ ಕರ್ತನನ್ನು ಆಶ್ರಯಿಸಿಕೊಂಡು ಆತನ ಮುಖಾಂತರ ನಾವು ಕೂಡ ಅನೇಕ ಆಶೀರ್ವಾದಗಳನ್ನು ಹೊಂದಿಕೊಳ್ಳಲು ಸಿದ್ಧವಾಗಿರಿ. ಇದು ಲೇಯಳ ಕುರಿತು ವಾಕ್ಯಾನುಸಾರವಾಗಿ ಇರುವ ಚರಿತ್ರೆ, ವಾಕ್ಯಾನುಸಾರವಾಗಿ ಇರುವ ವಿವರಣೆ. ಈ ವಿಷಯಗಳನ್ನು ನೀವು ಕೂಡ ಗ್ರಹಿಸಬೇಕು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಕೊಡೋದನ್ನು ಮರೆಯಬೇಡಿರಿ. ಇತರರಿಗೂ ಶೇರ್ ಮಾಡಿ. ನೀವು ಕೊಡುವ ಒಂದು ಲೈಕಿಂದ ಇತರರಿಗೂ ನೋಡಲು ಸಹಾಯವಾಗುತ್ತದೆ. ಮತ್ತೊಂದು ಅದ್ಭುತವಾದ ಅಂಶದೊಂದಿಗೆ ನಿಮ್ಮ ಬಳಿಗೆ ಬರಲು ಪ್ರಯತ್ನ ಮಾಡುತ್ತೇನೆ. ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.